ಸೀಡ್ಸ್ ಕಂಪನಿ ಬೇರೆ ಕಡೆ ಸ್ಥಳಾಂತರಿಸಿ ಕೆಮಿಕಲ್ ನೀರು ಬಾಟಲ್ ಹಿಡಿದುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ರೈತರು ಮತ್ತು ರೈತ ಸಂಘಟನೆಗಳ ಆಕ್ರೋಶ. ಹೌದು, ಕೊಟ್ಟೂರು ಪಟ್ಟಣದಿಂದ ತಾಲೂಕಿನ ಶಿರ್ಬಿ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ಬರುವ ಮೂಗಬಸವೇಶ್ವರ ದೇವಸ್ಥಾನದ ಹತ್ತಿರ ಇರುವ ಸೌತೆಕಾಯಿ ಸೀಡ್ಸ್ ಕಂಪನಿ ಕೆಮಿಕಲ್ಸ್ ನೀರಿನಿಂದ ಕಂಪನಿಯಿಂದ ಸುತ್ತಮುತ್ತ ರೈತರ ಬೆಳೆಗಳು ಹಾನಿಯಾಗ್ತಿದೆ ಮತ್ತು ಈ ಸೀಡ್ಸ್ ಕಂಪನಿಯ ಕೆಮಿಕಲ್ಸ್ ನೀರು ಮಳೆಗಾಲದಲ್ಲಿ ಹಳ್ಳಗಳ ಜೊತೆಗೂಡಿ ಕೊಟ್ಟೂರು ಪಟ್ಟಣದ ಕೆರೆಗೆ ಸಾಗ್ತಿದೆ. ಕೊಟ್ಟೂರು ಪಟ್ಟಣ ಪಂಚಾಯಿತಿ ವತಿಯಿಂದ ಈ ಕೆರೆಯಲ್ಲಿ ಬೋರ್ವೆಲ್ ಹಾಕಿಸಿದ್ದು, ಈ ಬೋರ್ವೆಲ್ ನೀರನ್ನ ಪಟ್ಟಣದ ಸಾರ್ವಜನಿಕರಿಗೆ ಪಟ್ಟಣ ಪಂಚಾಯಿತಿಯವರು ಬೇಸಿಗೆ ಕಾಲದಲ್ಲಿ ನೀರು ಕುಡಿಯಲು ಮತ್ತು ಮನೆ ಬಳಕೆಗೆ ಬಳಸಲು ಸಾರ್ವಜನಿಕರಿಗೆ ಬಿಡ್ತಾರೆ. ಈ ಕಲುಷಿತ ನೀರಿನಿಂದ ಸಾರ್ವಜನಿಕರ ಆರೋಗ್ಯ ಹಾಳಾಗ್ತದೆ. ಕೂಡಲೇ ಈ ಸೀಡ್ಸ್ ಕಂಪನಿಯ ಸಂಬಂಧಪಟ್ಟ ಅಧಿಕಾರಿಗಳು ಸೀಡ್ಸ್ ಕಂಪನಿಯನ್ನ ಅತಿ ಶೀಘ್ರದಲ್ಲಿ ಬೇರೆ ಕಡೆ ಸ್ಥಳಾಂತರಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಸೀಡ್ಸ್ ಕಂಪನಿ ಮುಂಭಾಗದಲ್ಲಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿಗಳ ಮುಂದೆ ಕುಳಿತು ಉಗ್ರ ಹೋರಾಟ ಮಾಡಬೇಕಾಗ್ತದೆ ಎಂದು ರೈತ ಸಂಘಟನೆಯ ಮರುಳ ಸಿದ್ದಪ್ಪ, ಮಂಜುನಾಥ್ ಮತ್ತು ರೈತರಾದ ಎಂಎಂಜೆ ಸ್ವತಂತ್ರ ಕುಮಾರ್ ಅವರು ಬಾಟಲಿಯಲ್ಲಿ ಕೆಮಿಕಲ್ ನೀರು ಹಿಡಿದು ಮಾಧ್ಯಮದೊಂದಿಗೆ ಮಾತನಾಡಿದರು. ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. Chigateri Jayappa, NKST4 news bureau, Vijayanagara.
ಥರ ಬ್ಲ್ಯಾಕ್ ನೀರೆಲ್ಲ ನೈಟೆಲ್ಲ ಮೋಟ್ರ್ ಚಾಲ ಬಿಟ್ಟು ಬ್ಲೌಸನ್ ಕಂಪ್ನಿ ಸೀಡ್ಸ್ ಕಂಪ್ನಿಯವರು ರಾತ್ರಿ ಎಲ್ಲ ರೈತರ ಹೊಲಗಳಿಗೆ ನೀರು ಬಿಡ್ತಾರೆ. ಇದನ್ನು ಯಾವುದೇ ಅಧಿಕಾರಿಗಳು ಇವತ್ತಿನವರೆಗೂ ಕ್ರಮ ತಗೊಂಡಿಲ್ಲ. ಜನಸ್ಪಂದನ ಕಾರ್ಯಕ್ರಮದಾಗ ಎಲ್ಲ DC ಸಾಹೇಬ್ರಿಗೆ ಹೇಳಿವಿ, AC ಸಾಹೇಬ್ರಿಗೆ ಹೇಳಿವಿ, ತಹಸೀಲ್ದಾರಿಗೆ ಹೇಳಿವಿ, COಗೆ ಹೇಳಿವಿ, ಮತ್ತು ಕಾರ್ಯನಿರ್ವಹಣಾಧಿಕಾರಿ ಗ್ರಾಮ ಪಂಚಾಯತಿ PDO ತಿಳಿಸಿದೀವಿ. ಯಾವುದೇ ಕ್ರಮ ತಗೊಂಡಿಲ್ಲ. ಬೋರ್ವೆಲ್ಗಳು ಕೂಡ ಇಲ್ಲಿ ಭಾಳ ಅನಾಹುತಕ್ಕೀಡಾಗಿದ್ದಾವೆ. ಯಾವುದೇ ಬೆಳೆ ಹಾಕಿದ್ರು ಬೆಳೆ ಇಳುವರಿ ಬರ್ತಾ ಇಲ್ಲ. ಉಪ್ಪು ಮತ್ತು ಆ್ಯಸಿಡ್ ಹಾಕೋದ್ರಿಂದ ಭಾಳ ನೀರು ಕೆಮಿಕಲ್ ಹಾಕೋದ್ರಿಂದ ರೈತರಿಗೆ ಭಾಳ ಎಡವಟ್ಟಾಗ್ತಾ ಇದೆ. ಕೂಡಲೇ ಅದನ್ನ ಜಿಲ್ಲಾಧಿಕಾರಿಗಳು ಈ ನೀರು ನೋಡಿದ್ರು ಸಾಕು, ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೂ ಮತ್ತು ಪ್ರಧಾನಮಂತ್ರಿಗಳಿಗೂ ಹಾಗೂ ನಮ್ಮ ಜಲ ಸಂಪನ್ಮೂಲ ಇಲಾಖೆಯವರಾದ ಮಾನ್ಯ DK Shivakumar ಅವರಿಗೂ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ನಮ್ಮ ಇದು ಇದು ನೈರ್ಮಲ್ಯ ಇಲಾಖೆ ಅವ್ರಿಗೆ ಕೂಡ ದಯಮಾಡಿ ಹೇಳ್ತೀವಿ, ಇದನ್ನು ಕೂಡಲೇ ಸತಿಕಾ ಫ್ಯಾಕ್ಟ್ರಿಯನ್ನು ತೆಗಿಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿ ಕೇಳ್ತೀವಿ.
ಈ ನೀರಿನಿಂದ.
ವಿಜಯನಗರ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಜಂಬೂರು ಮಳಸಿದ್ದಪ್ಪನವರು ಮಾತಾಡ್ತಿದ್ದೀವಿ. ಮಾನ್ಯ ಮಾಧ್ಯಮ ಮಿತ್ರರೇ ಮತ್ತು ಈ ಸುತ್ತಮುತ್ತಲ ರೈತರ ಒಂದು ಅಳಲನ್ನು ಕೇಳಿ ನಾನು ಇವತ್ತು ಇಲ್ಲಿಗೆ ಸಿರಿಬಿ ಹತ್ತಿರದ ಒಂದು ಬ್ಲೌಸಮ್ ಕಂಪ್ನಿ ಅಂತೇಳಿ ಸೌತಿಕಾ ಸೀಡ್ಸ್ ಕಂಪ್ನಿ ನಾನು ಇಲ್ಲಿಗೆ ಭೇಟಿ ಕೊಟ್ಟಾಗ ಇಲ್ಲಿ ಕೆಲವು ರೈತರ ಅಳಲುಗಳನ್ನು ನಾನು ಕೇಳಿದೆ. ಇಲ್ಲಿ ಏನಾಗಿದೆ ಅಂದರೆ ಈ ಕಂಪನಿಯ ಪ್ರತಿಯೊಂದು ಕೆಮಿಕಲ್ಸ್ಗಳು ಬರ್ತಕ್ಕಂಥ ನೀರನ್ನು ಈ ರೈತರ ಭೂಮಿಗಳಿಗೆ ಬಿಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಒಂದು ಸುವ್ಯವಸ್ಥೆಯನ್ನು ಮಾಡಿಕೊಂಡಿಲ್ಲ ಈ ಕಂಪ್ನಿಯವರು. ಆ ಕಾರಣ ಇಲ್ಲಿರ್ತಕ್ಕಂಥ ರೈತರ ಮಕ್ಕಳಿಗೂ ಇಲ್ಲಿ ಅಡ್ಡಾಡ್ತಕ್ಕಂಥ ಪಶುಗಳು ಮತ್ತು ಎಲ್ಲವಕ್ಕೂ ಆ ನೀರನ್ನು ಕುಡಿದ ತಕ್ಷಣ ಅದಕ್ಕೆ ಒಂದು ಪಾಯ್ಸನ್ ಆಗಿ ಆ ಪಾಯ್ಸನ್ನಿಂದ ಅನೇಕ ಸಮಸ್ಯೆಗೆ ಒಳಗಾಗಿರ್ತಕ್ಕಂಥ ರೈತ ಮಿತ್ರರು ನನ್ನ ಇವತ್ತು ಬಂದು ನಾನು ಕೇಳ್ಕೊಂಡಾಗ ನಾನು ಇವತ್ತೊಂದು ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ ಹೇಳ್ಕೊಳ್ತೀನಿ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೂ ಒಂದು ನಾನು ವಿನಂತಿ ಕೇಳ್ಕೊಳ್ತೀನಿ. ಯಾವ ಕಾರಣಕ್ಕಾಗಿ ಇಲ್ಲಿ ಈ ದುರುದ್ದೇಶ ಕಾರಣವೋ ಅಥವಾ ಯಾವ ಒಂದು ಈ ರೈತರ ಅವನತಿಗೆ ಕಾರಣವೋ ಗೊತ್ತಿಲ್ಲ. ಮತ್ತು ಈ ಕೆರೆಯ ಈ ನೀರನ್ನು ಇಲ್ಲೇ ಹತ್ರದಲ್ಲಿ ಬರ್ತಕ್ಕಂಥ ಕೊಟ್ಟೂರು ಕೆರೆಗೆ ಆ ನೀರು ಸಂಸ್ಥೆ ಇದೆ, ಹೋಗ್ತಾ ಇದೆ. ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ 60-70 ಆ ಕೆರೆಗೆ ಬೋರ್ವೆಲ್ ಇವೆ. ಆ ಬೋರಿಂದ ಇಡೀ ಕೊಟ್ಟೂರು ಜನದ ಲಕ್ಷಾನುಗಟ್ಟಲೆ ಜನತೆ ಆ ನೀರನ್ನು ಕುಡಿತಾ ಇದ್ದಾರೆ. ಬಂಧುಗಳೇ, ಇಂಥ ಒಂದು ವಿಚಿತ್ರವಾದ ನೀರನ್ನು ಕುಡಿದು ಯಾಕೆ ಆ ಸಮಸ್ಯೆ ಆಗ್ತದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿಂದ ಹೋಗ್ತಕ್ಕಂಥದ್ದು ಇವತ್ತಿಗೂ ನನಗೂ ಗೊತ್ತಿರಲಿಲ್ಲ. ಇವತ್ತು ಇಲ್ಲಿ ಲೋಕಲ್ ಇಲ್ಲಿ ರೈತರು ನನಗೆ ತಿಳಿಸಿಕೊಟ್ರು. ಸೀದಾ ಇಲ್ಲಿಂದ ಇಲ್ಲಿ ಕೆರೆಯ ಒಂದು ಭಾಗಕ್ಕೆ ಈ ನೀರು ಸಂಸ್ಥೆ ಇದೆ, ಹೋಗ್ತಾ ಇದೆ. ಆ ಪಾಯ್ಸನ್ ಆಗಿಬಿಟ್ಟು ಆ ನೀರನ್ನು ಇಡೀ ಕೊಟ್ಟೂರಿಗೆ ನಾವು ಇವತ್ತು ಕುಡಿತಾ ಇದ್ದೀವಿ. ಆ ನೀರಿನಿಂದ ಆಗ್ತಕ್ಕಂಥ ಕ್ರಿಮಿಗಳಿಂದ ಅನೇಕ ಸಮಸ್ಯೆ ಒಳಗಾಗ್ತಾ ಇದ್ದಾರೆ ನಮ್ಮ ಕೊಟ್ಟೂರು ಬಂಧುಗಳು. ಆದರೂ ಕೂಡ ಇದನ್ನು ಯಾವುದೇ ಕಾರಣಕ್ಕೂ ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಈ ರೈತರುಗಳೆಲ್ಲ ಮಾಡಿದ್ರಂತೆ, DC ಅವ್ರಿಗೂ ಕೊಟ್ಟರಂತೆ, ಆಮೇಲೆ ನಿರ್ಮಲಾ ಯೋಜನೆ ಅಧಿಕಾರಿಗಳಿಗೂ, ಆಮೇಲೆ ಪರಿಸರ ಎಲ್ಲರಿಗೂ ಕೊಟ್ಟರು ಕೂಡ ಯಾರು ಕೂಡ ಇದನ್ನು ಸರಿಯಾದ ಕಿವಿಗೆ ಹಾಕೊಂಡಿಲ್ಲ, ಇಲ್ಲಿ ರೈತರ ಸಮಸ್ಯೆಯನ್ನು ಬಗೆಹರಿಸಿಲ್ಲ. ಆ ಕಾರಣಕ್ಕಾಗಿಯೇ ಇವತ್ತು ನಾನೊಂದು ದಿಟ್ಟವಾದ ನಿರ್ಧಾರ ತಗೊಂಡಿದ್ದೀನಿ. ಯಾಕಂದರೆ ಇವತ್ತು ನಾನು ಈ ಒಂದು ವರದಿಯನ್ನು ಇವತ್ತು ನಮ್ಮ ರೈತರ ಮೂಲಕ ನಮ್ಮ ಸ್ನೇಹಿತರು ಸೇರ್ಕೊಂಡು ಇವತ್ತು ನಾವು ಕೊಡ್ತಾ ಇದ್ದೀವಿ. ಇದಕ್ಕೆ ತಾವೇನಾದರೂ ತಮ್ಮ ಅಭಿಪ್ರಾಯಗಳನ್ನು ತಿಳಿಸದೆ ಅಥವಾ ಈ ಕಂಪನಿಯನ್ನು ಎತ್ತಂಗಡಿ ಮಾಡಿಸ್ಬೇಕು ದಯಮಾಡಿ.
ದಯಮಾಡಿ.
ಇಲ್ಲ ಅಂದರೆ ಇಲ್ಲಿರ್ತಕ್ಕಂಥ ಅನೇಕ ರೈತರು ಸಿರಿಬಿ, ಗಂಗಮ್ಮನಹಳ್ಳಿ, ರಾಂಪುರ, ಜಾಗಟಿಗೇರಿ, ಅತಿ ಒಟ್ಟು ಸುತ್ತಮುತ್ತಲು ಎಲ್ಲ ರೈತರ ಒಂದು ಹೊಸ ಕೊಳಂದಿ, ಬೋರ್ನಹಳ್ಳಿ ಎಲ್ಲ ಬಂದು ಎಷ್ಟು ಬಂದು ಈ ಎಲ್ಲ ರೈತರ ಸಮಸ್ಯೆಗೆ ಒಂದು ದೊಡ್ಡ ಕಾರಣ ಆಗಿದೆ.
ಜಾಗಟಗೇರಿ, ಕೋಡಿಹಳ್ಳಿ, ಹೊಸ ಕೋಡಿಹಳ್ಳಿ, ಬೋರ್ನಹಳ್ಳಿ,
ಕಾರಣ ಏನು, ಇದು ನಡುವ ಸೆಂಟ್ರಿಗೆ ಇಲ್ಲಿ ಭೂಮಿಯಲ್ಲಿ ಬೆಳೀತಕ್ಕಂಥ ಬೆಳೆಗಳಿಗೂ ನಾಶಗಳಾಗ್ತದೆ. ಇಂಥ ಸಂದರ್ಭದಲ್ಲಿ ಇಲ್ಲಿ ಯಾಕೆ ಇದನ್ನು ಪರ್ಮಿಷನ್ ಕೊಟ್ಟರು? ಯಾವ ಒಂದು ಇದಕ್ಕೆ ಒಂದು ಸೂಕ್ತವಾದ ಸಲಹೆಗಳನ್ನು ಯಾರು ಕೊಟ್ಟರು? ಹೆಂಗ ಇಲ್ಲಿ ಕಂಪ್ನಿ ಓಪನ್ ಆತಂತ ನನಗೆ ಗೊತ್ತಾಗ್ಲಿಲ್ಲ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು, ಶಾಸಕರು, ಈ ಭಾಗದ ಶಾಸಕರು ಮತ್ತು ಜನಪ್ರತಿನಿಧಿಗಳು ಇದನ್ನು ಬಂದು ಸಂಬಂಧಪಟ್ಟ ಈ ರೈತರ ಅಳಲನ್ನು ಕೇಳಬೇಕು. ಕೇಳಿಬಿಟ್ಟು ತದನಂತರ ಈ ಕಂಪ್ನಿಯನ್ನು ಬೇರೆ ಕಡೆಗೆ ಎತ್ತಂಗಡಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು.
ಅದೇ ರೀತಿ ಉಜ್ಜಿನಿ.
ಮಾಡಲಿಲ್ಲ ಅಂದರೆ ನಾವು ಈ ವಿಷಯವನ್ನು ನಮ್ಮ ಇಡೀ ನನ್ನ ರೈತ ಸಮೂಹಕ್ಕೆ ವ್ಯಾಪಿಸಿ ನಾವು ಉಗ್ರವಾದ ಹೋರಾಟಗಳನ್ನು ಮಾಡ್ಬೇಕಂತ ಒಂದು ನಿರ್ಧಾರ ಮಾಡ್ಕೊಂಡಿವಿ. ಆ ಕಂಪ್ನಿಯ ಮುಂದೆನೆ ಆ ಗೇಟ್ ಬೀಗ ಹಾಕುವಂಥ ಒಂದು ವ್ಯವಸ್ಥೆ ಮಾಡ್ಬೇಕಂತ ನಾನು ಕಳಕಳಿಯಿಂದ ಕೇಳ್ತಾ ಇದ್ದೀನಿ ನಮ್ಮ ಎಲ್ಲ ರೈತರಿಗೆ. ಆ ಕಾರಣಕ್ಕಾಗಿನ ಇವತ್ತು ಈ ಕೆರೆಗೆ ನೀರು ಹೋಗ್ತಕ್ಕಂಥ ಒಂದು ರೂಟನ್ನು ನಾವು ಇಲ್ಲಿ ತೋರಿಸ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾಗಿದ್ದ ಪಿ ಮಂಜುನಾಥ ಆದ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಇಲ್ಲಿ ಸೌತೆಕಾಯಿ ಕಂಪ್ನಿಯಿಂದ ಕೆಮಿಕಲ್ ನೀರನ್ನು ಕೊಟ್ಟೂರು ಕೆರೆಗೆ ಹರಿಬಿಟ್ಟಿದ್ದಾರೆ. ಅಲ್ಲಿದ್ದ ಕುಡಿಯುವ ನೀರಿಗೆ ಜನರ ಒಂದು ಸಮಸ್ಯೆಗಾಗಿ ಅಲ್ಲಿರುವಂಥ ಬೋರ್ವೆಲ್ಗಳು ಬೇಸಿಗೆಯಲ್ಲಿ ಕೊಟ್ಟೂರು ಪಟ್ಟಣಕ್ಕೆ ನೀರನ್ನು ಕುಡಿಯೋಕೆ ಬಿಡ್ತಾರೆ. ಅದಕ್ಕಾಗಿ ಇಲ್ಲಿ ಹೋಗಿರುವಂಥ ಕೆಮಿಕಲ್ ನೀರಿನಿಂದ ಜನರಿಗೆ ತೊಂದರೆ, ಮುಂದೆ ತೊಂದರೆ ಆಗುವ ಒಂದು ಸಮಸ್ಯೆಯು ಇದರಿಂದ ಬಂದಿದೆ. ತಾವು ಸಂಬಂಧಪಟ್ಟ ಅಧಿಕಾರಿಗಳಂದರೆ ಕೊಟ್ಟೂರು ತಹಸೀಲ್ದಾರರಾಗಿರುವಂಥ JM Amaresh ಅವರು ಸೂಕ್ತ ಅಧಿಕಾರಿಗಳ, ಈ ಸಂಬಂಧಪಟ್ಟ ಅಧಿಕಾರಿಗಳನ್ನು ಇಲ್ಲಿ ಕರೆ ಕಳಿಸಿ ಇಲ್ಲಿ ನಡೀತಿರುವಂಥ ಅವ್ಯವಸ್ಥೆಯನ್ನು ನೋಡ್ಬೇಕು. ರೈತರ ಒಂದು ಜಮೀನಲ್ಲಿ ನೀರು ಬಿಟ್ಟಿದ್ದಾರೆ, ಅವ್ರು ಉಳುಮೆ ಮಾಡಿಲ್ಲ ಈ ರೈತರು. ಆ ಜಮೀನ ರೈತರೆಲ್ಲ ನೀರ್ಲಿದ್ದ ಕೊಟ್ಟೂರು ಕೆರೆಗೆ ನೀರು ಹೋಗಿದೆ. ಅಲ್ಲಿ ತುಂಬಿರುವಂಥ ಕೆರೆಯಲ್ಲಿ ಕಲುಷಿತ ನೀರು ಹೋಗಿ ಜನರಿಗೆ ರೋಗ ರುಜಿನಗಳು ಬರುವ ಕಾರಣಗಳನ್ನು ಅವರು ಸಂಬಂಧಪಟ್ಟ ಅಧಿಕಾರಿಗಳನ್ನು ನೋಡಬೇಕು. ಬಂದು ಕರ್ನಾಟಕ ರಾಜ್ಯ ರೈತ ಸಂಘದ ನಮ್ಮ ಮುಂದಿನ ಹೋರಾಟ ಏನಂದರೆ, ಇಲ್ಲಿರುವಂಥ ಈ ಫ್ಯಾಕ್ಟ್ರಿನ ಸದ್ಯಕ್ಕೆ ಮುಂದೆ ಇಲ್ಲೆಲ್ಲೇ ಇರಬಾರ್ದು, ಬೇರೆ ಕಡೆಗೆ ಎತ್ತಂಗಡಿ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.